ಶರಣು ಶರಣಾರ್ಥಿಗಳು. ಇವತ್ತಿನ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಸಹೋದರಿಯರಾದಂಥ ಮೆಟ್ಗುಡಕ್ಕನವರಿಗೂ, ಅದೇ ರೀತಿ ಮಹಾಂತೇಶ್ ಮೆಣಸಿಕಾಯಿ ಸರ್ ಅವರಿಗೂ, ಮೋಹನ್ ಪಾಟೀಲ್ ಅವರಿಗೂ, ಅದೇ ರೀತಿ ಇದೀಗ ಉಪನ್ಯಾಸ ನೀಡಿದಂಥ ಸಹೋದರಿ ಭಾರತಿಯವರಿಗೂ, ಅದೇ ರೀತಿ ಸಹೋದರಿ ಹೇಮಾ ಅವರಿಗೂ, ಅದೇ ರೀತಿ ಈ ಕಾರ್ಯಕ್ರಮ ಯಶಸ್ವಿಗೆ ಕಾರಣಭೂತರಾದಂಥ ತಮ್ಮೆಲ್ಲರಿಗೂ, ತಮ್ಮೆಲ್ಲ ಹಿರಿಯರಿಗೂ ನನ್ನ ಶರಣು ಶರಣಾರ್ಥಿಗಳು. ನಾ ಹೆಚ್ಚು ಮಾತಾಡಂಗಿಲ್ಲ, ಎರಡು ನಿಮಿಷ ಮುಗಿಸ್ತೀನಿ. ಜಗತ್ತಿನೊಳಗೆ ಭಾಳ ಭಾಷೆಗಳದಾವು, ಲೆಕ್ಕಿಲ್ಲದಷ್ಟು ಭಾಷೆಗಳದಾವು. ಉದಾಹರಣೆಗೆ ಲಂಬಾಣಿ ಭಾಷೆ, ಲಂಬಾಣಿ ಭಾಷೆ ತಗೋರಿ, ಕೊಂಚಿಕೋರ ಭಾಷೆ ತಗೋರಿ, ತುಳು ಭಾಷೆ ತಗೋರಿ, ಕೊಂಕಣಿ ಭಾಷೆ ತಗೋರಿ, ಭಾಳ ಭಾಷೆ ಅದಾವೆ. ಆದ್ರೆ ಎಷ್ಟೋ ಭಾಷೆಗಳು ಕಣ್ಮರೆಯಾಗಿದ್ದಾವೆ. ಏನೀಗ ಕಣ್ಣು ಮುಂದೆ ಏನು ಭಾಷೆಗಳು ಅದಾವ, ಆ ಭಾಷೆಗಳು ಉಳಿಯಕ್ಕೆ ಕಾರಣ ಅಂದ್ರೆ ಇಂಥ ಒಂದು ಕಾರ್ಯಕ್ರಮ. ಭಾಷೆಗಳು ಉಳಿಯಾಕ ಇಂಥ ಒಂದು ಕಾರ್ಯಕ್ರಮ. ನಾವು ಬಡವರಾಗಿದ್ದೀವಿ, ನಾವು ಬಡವರಾಗಿದ್ದೀವಿ. ಹೆಂಗೆ ಬಡವರಾಗಿದ್ದೀವಿ ಅಂದ್ರೆ ನಮ್ಮ ಕಡೆ ಸಂಪತ್ತು ಭರಿತರು ನಾವೆಲ್ಲರೂ. ಸಂಪತ್ತವನ್ನು ಸಂಪೂರ್ಣವಾದಂಥ ಸಂಪತ್ತಿದ್ರು ನಾವು ಬಡವರಾಗಿದ್ದೀವಿ. ಯಾಕೆ ಬಡವರಾಗಿದ್ದೀವಿ ಅಂತಂದ್ರೆ ನಮ್ಮ ಭಾಷೆ ಅರಿವು ನಮಗಿಲ್ಲ, ಅದಕ್ಕೆ ನಾವು ಬಡವರಾಗಿದ್ದೀವಿ. ನಮ್ಮದು ಧರ್ಮದ್ದು ನಮಗೆ ತಿಳುವಳಿಕಿಲ್ಲ, ಅದಕ್ಕೆ ನಾವು ಬಡವರಾಗಿದ್ದೀವಿ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಮನುಷ್ಯರಾಗಿ ಹುಟ್ಟಿದ ಕೂಡಲೇ ನಾವು ಗೌರವ ಕೊಡುವುದು ಮೂರು ಒಂದು ವಿಷಯಕ್ಕೆ, ಒಂದು ಧರ್ಮಕ್ಕೆ, ಎರಡನೇದ್ದು ಭಾಷೆ, ಭಾಷೆ ಅಂದ್ರೆ ನಾಡು, ಮೂರನೇದ್ದು ನಮ್ಮ ದೇಶ. ಈ ಮೂರಕ್ಕೆ ಗೌರವ ಕೊಡುವಂಥ ಕರ್ತವ್ಯ ನಮ್ಮ ನಿಮ್ಮ ಎಲ್ಲರದೈತಿ. ಅದಕ್ಕೆ ಭಾಷೆ ಉಳಿತು ಅಂತಂದ್ರೆ ನಾಡು ಉಳಿತದೆ, ಧರ್ಮ ಉಳಿತು ಅಂದ್ರೆ ನಾವು ಉಳಿತೀವಿ, ಧರ್ಮ ಮತ್ತು ನಾಡು ಉಳಿದ್ರೆ ದೇಶ ಉಳಿತದೆ. ಈ ಒಂದು ತತ್ವ ಸಿದ್ಧಾಂತ ಮೇಲೆ ಸಹೋದರಿ ಅಕ್ಕ ಮೆಟಗುಡವರು ವೇದಿಕೆಯನ್ನು ಕೊಟ್ಟು ಎಷ್ಟೋ ಮಂದಿಗೆ ಪ್ರೋತ್ಸಾಹ ಮಾಡ್ತಾರೆ. ಈಗ ಎಳಗೆ ಅಕ್ಕಾರು ಹೇಳಿದರು, ಈಗ ಮೆಟಗುಡ್ ಅಕ್ಕ ಅವರ ಒಂದು ಸಹಕಾರದಿಂದ ನಾ ಎಲ್ಲೆಲ್ಲೋ ಹೋಗಿ ಬನ್ನಿ, ಎಷ್ಟೋ ವೇದಿಕೆ ಮೇಲೆ ಅಡ್ಡಾಡಿ ಬನ್ನಿ ಅಂತಂದ್ರು. ಎಲ್ಲ ಕಡೆ ಎಲ್ಲ ಕಡೆ ಅಡ್ಡಾಡಿದ್ರು. ಅಂದ್ರೆ ಎಲ್ಲರ ಕಡೆ ಒಂದು ಶಕ್ತಿ ಇರ್ತದೆ, ಶಕ್ತಿ ಇರಂಗಿಲ್ಲ ಅಂತಲ್ಲ, ಪ್ರತಿಯೊಬ್ಬರ ಕಡೆನೂ ಶಕ್ತಿ ಇರ್ತದೆ. ಆದ ವ್ಯಕ್ತಪಡಿಸುವಂಥ ಒಂದು ವೇದಿಕೆಯ ಅವಶ್ಯಕತೆ ಭಾಳ ಮುಖ್ಯ ಇರ್ತದೆ. ಅಂಥ ವೇದಿಕೆ ನಮ್ಮ ಸಹೋದರಿ ಮೆಟಗುಡಕ್ಕ ಮಾಡಿಕೊಟ್ಟಿದ್ದಾರೆ. ಮತ್ತು ಸಹೋದರಿ ಅಕ್ಕ ಅವ್ರು ಹೇಳಿದ್ರು, ಈಗ ಹೆಣ್ಣಿನ ಬಗ್ಗೆ ಹೇಳಿದರು. ಒಂದು ವಿಷಯನ ಅರ್ಥ ಮಾಡ್ಕೋಬೇಕು ನಾವೆಲ್ಲರೂ.
ಹೆಣ್ಣು ಎತ್ತರೊಳಗೂ ಕಡಿಮೆ ಇಲ್ಲ, ಹೆಣ್ಣು ಎತ್ತರೊಳಗೂ ಕಡಿಮೆ ಇಲ್ಲ. ಒಂದು ಉದಾಹರಣೆ ಹೇಳ್ತೀನಿ ಅಷ್ಟೇ, ನಮ್ಮ ಮನೆಯೊಳಗಿಂದ ಉದಾಹರಣೆ ಹೇಳ್ತೀನಿ. ಒಂದು ಇಲ್ಲಿ ಸಿಪ್ಪೇಡ್ ಗ್ರೌಂಡ್ ಒಳಗೆ ಗರ್ಕುಲ್ ಅಂತ ಒಂದು ಕಾರ್ಯಕ್ರಮ ಇತ್ತು. ಗರ್ಕುಲ್ ಅಂತ ಕಾರ್ಯಕ್ರಮ ಇದ್ದಾಗ ಅಂದ್ರೆ ಮನೆ ಕಟ್ಟೋರಿಗೆ ಒಂದ ಸ್ಥಳ ಒಳಗೆ ಎಲ್ಲ ಸಾಮಗ್ರಿ ಸಿಗುವಂಥ ಒಂದು ಗರ್ಕುಲ್ ಅಂತ ಕಾರ್ಯಕ್ರಮ. ನಂದು ಸಿಮೆಂಟು ಮತ್ತು ಸ್ಟೀಲ್ ವ್ಯಾಪಾರ, ನಂದು ಒಂದು ಸ್ಟಾಲ್ ಇತ್ತು. ಮನೆಗಿನವ್ರು ಏನಂದ್ರು, ನೋಡೋನು ನಾವು ಒಂದು ಸ್ಟಾಲ್ ಮಾಡ್ತೀವಿ ಅಂತ ಈಗ ಒಂದು ದಯಣ್ಣವ್ರ ಫುಡ್ಸ್ ಅಂತ ಒಂದು ಫಸ್ಟ್ ಟೈಮ್ ಏನು ಮಾಡಿದ್ರು ಅವರು, ಒಂದು ಸ್ಟಾಲ್ ಶುರು ಮಾಡಿದ್ರು. ಏನು ಮಾಡಿದ್ರು ಸ್ಟಾಲ್ ಒಳಗೆ ಅಂತಂದ್ರೆ, ಒಂದು ನಮ್ಮ ಲಿಂಗಾಯತರ ಪದ್ಧತಿ ಪ್ರಕಾರ ಒಂದು ಆಹಾರ ಮಾಡೋದು ಅಂತ ಈಗ ಜೋಳದ ವಡಿ, ಆಮೇಲೆ ಮೆಣಸಿನ್ಕಾಯಿ ಬಜ್ಜಿ, ಆಮೇಲೆ ಈ ಗಿರ್ಮಿಟ್ಟು, ಧಾರವಾಡ ಗಿರ್ಮಿಟ್ಟು, ಹಿಂಗೆ ಒಂದು ನಾಲ್ಕೈದು ಐಟಮ್ ಮಾಡಿದ ಕೂಡಲೇ ನೋಡೋಣ ಅಂತ ಪ್ರಯತ್ನ ಮಾಡಿದ್ರು. ನಂಗೆ ಹೆದರಿಕೆ ಭಾಳ ಇತ್ತು, ಯಾಕಂದ್ರೆ ಇಂಜಿನಿಯರ್ ಅಸೋಸಿಯೇಷನ್ದವರೆಲ್ಲ ಪರಿಚಯದವರು, ಎಲ್ಲ ಪರಿಚಯದವರೆಲ್ಲ ಈ ಒಂದು ಕಾರ್ಯಕ್ರಮ ಬರ್ತಾರೆ, ಅಂಥವ್ರೊಳಗೆ ಇವರು ಒಂದು ಆಹಾರದ ಒಂದು ಮಳಿಗೆ ಮಾಡ್ತಾರೆ ಅಂತ ನಂಗೆ ಹೆದರಿಕೆ ಬಂತು. ಯಾಕಂದ್ರೆ ಗುಣಮಟ್ಟದ ಆಹಾರ ಬೇಕು ಮತ್ತು ರುಚಿಕರವಾದಂಥ ಆಹಾರ ಬೇಕು. ಆಯ್ತು, ನೀವು ಮಾಡ್ತೀರಂದ್ರೆ ಮಾಡಂತ ಅಂದ ಕೂಡಲೇ ಇಷ್ಟು ರುಚಿಕರವಾದಂಥ ಒಂದು ಫುಡ್ಸ್ ಸ್ಟಾಲ್ ಮಾಡಿದ್ರು ಅವರು, ಆಹಾರ ಮಳಿಗೆ ಮಾಡಿದ್ರು. ನಮ್ಮ ಒಂದು ಅಂಗಡಿ ಎದುರುಗಡೆ ರವಿವಾರ ದಿವಸ ಸೂಟಿ ಇರ್ತದೆ ಅಂದ ಕೂಡಲೇ ನಮ್ಮ ಅಂಗಡಿ ಮುಂದೆ ಹಿಂಗೆ ನಂಬರ್ ಹಚ್ಚಿಬಿಡ್ತಿದ್ರು. ನನ್ನ ಕನಸು ಮನಸ್ಸಿನಾಗ ಇರಕ್ಕಿಲ್ಲ, ನಮ್ಮ ಮನೆಯವ್ರು ಇಂಥದ್ದು ಮಾಡ್ತಾರೆ, ಹೆಣ್ಮಕ್ಳು ಕುಡಿಕೆಸ್ ಒಂದು ನಾಲ್ಕೈದು ಮಂದಿ ಹೆಣ್ಮಕ್ಳು ಕುಡಿಕೆಸ್ ಹಿಂಗೆ ಮಾಡ್ತಾರಂತ ನನ್ನ ಕನಸು ಮನಸ್ಸಿನಾಗ ಇರಕ್ಕಿಲ್ಲ. ಒಂದು ವಿಷಯ ನಾವು ಅರ್ಥ ಮಾಡ್ಕೋಬೇಕು, ಹೆಣ್ಣಿಗೆ ಹೆಣ್ಣಿನ ಶತ್ರು ಬೇರೆ ಯಾರು ಇಲ್ಲ. ಯಾಕಂದ್ರೆ ಹೆಣ್ಣು ಹುಟ್ಟಿದ ಕೂಡಲೇ ಹೆಣ್ಣು ಹುಟ್ಟಿತು ಅಂತ ಕೀಳಾಗಿ ನೋಡೋರು ಹೆಣ್ಣವರು, ಬೇರೆ ಯಾರಲ್ಲ, ಹೆಣ್ಮಕ್ಳ ಅದ್ರೊಳಗೆ ಎರಡು ಮಾತಿಲ್ಲ. ಆದ್ರೆ ನನಗೆ ಮೂರು ಮಂದಿ ಹೆಣ್ಮಕ್ಳು, ನನಗೆ ಎಂದೂ ಕೊರಗಿಲ್ಲ, ಗಂಡು ಮಕ್ಕಳಿಗಿಲ್ಲಪ್ಪ ಅಂತ ನನಗೆ ಎಂದೂ ಇಲ್ಲ, ಹೆಣ್ಮಕ್ಳ ನನಗೆ ಗಂಡು ಮಕ್ಳು ಇದ್ದಂಗೆ. ಅದಕ್ಕೆ ಹೆಣ್ಣು ಇವತ್ತು ಸಾಧಿಸ್ಬೇಕಾದ್ರೆ ಬೇಕಾದ ಸಾಧಿಸ್ಬೋದು, ಎತ್ತರ ಒಳಗೂ ಇವತ್ತು ಕಡಿಮೆ ಇಲ್ಲ. ನಮ್ಗಿಂತ ಎತ್ತರವಾಗಿ ಬೆಳಿಬೇಕಂತಂದ್ರೆ ಏನಂದ್ರೆ ಸಮನಾಗಿ ನಾವು ನೋಡಬೇಕು. ಸಮನಾಗಿ ನೋಡ್ಬೇಕಾದ್ರೆ ಮತ್ತೆ ಎಲ್ಲಿ ಹೋಗ್ಬೇಕು ನಾವು? ಹನ್ನೆರಡನೇ ಶತಮಾನಕ್ಕೆ ಹೋಗ್ಬೇಕಾಗ್ತದೆ. ನಾವು ಹೆಣ್ಮಕ್ಳು ಇವತ್ತು ಅಕ್ಕ ಮಹಾದೇವಿಯ ಆದರ್ಶವನ್ನು ಪಾಲಿಸಬೇಕು. ನಾವು ಗಂಡು ಮಕ್ಳು ಏನಂದ್ರೆ ಬಸವಣ್ಣವರ ಆದರ್ಶವನ್ನು ನಾವೆಲ್ಲರೂ ಪಾಲಿಸ್ಬೇಕು. ಹಿಂಗೆ ಪಾಲಿಸೋದ್ರಿಂದ ನಾವು ಕನ್ನಡಕ್ಕೆ ನಾವು ಗೌರವ ಕೊಡಬೇಕು, ಧರ್ಮಕ್ಕೂ ಗೌರವ ಕೊಡಬೇಕು ಮತ್ತು ದೇಶಕ್ಕೆ ಗೌರವ ಕೊಡಬೇಕು. ಇಂಥ ಒಂದು ಅಚ್ಚುಕಟ್ಟವಾಗಿ ಆದರ್ಶವಾದ ಕಾರ್ಯಕ್ರಮವನ್ನು ನಡೆಸ್ಕೊ ನಡೆದು ನಡೆಸಿಕೊಟ್ಟಂಥ ಮೆಣಸಿನ್ಕಾಯಿ ಸರ್ ಮೊನ್ನೆ ಫೋನ್ ಮಾಡಿದರು, ಹಿಂಗೆ ಹಿಂಗೆ ಈಗ ಒಂದು ಕಾರ್ಯಕ್ರಮ ನಿಮಗೆ ಅತಿಥಿಯಾಗಿ ಕರಿತೀವಿ, ನೀವು ಬರ್ಬೇಕ್ರಿ ಅಂದ್ರು. ನಾನೇ ನನಗೆ ಯಾಕೆ ಕರಿತೀರಿ, ನಾವು ಇಲ್ಲೊಂದು ಕಾರ್ಯಕ್ರಮ ಮಾಡ್ಕೊಂತ ಗಪ್ ಅದೀವಿ ನಾವು ಅಂತಂದ್ರು. ಇಲ್ಲ ಬರ್ಬೇಕಂದ್ರು. ಮತ್ತು ವಿಶೇಷವಾದಂಥ ಏನದ, ಇವತ್ತಿನ ಗಾಯನ ಮಾಡಿದ್ರಿ, ಭಾಳ ಚಂದ ಗಾಯನ ಮಾಡಿದ್ರಿ. ಇವ್ರು ಅಕ್ಕಾರು ಮಾಡಿದರು, ಇವರು ಮಾಡಿದರು, ನೀವು ಅಕ್ಕಾರು ಮಾಡಿದ್ರಿ. ಗಾಯನ ಎಲ್ಲರೂ ಭಾಳ ಚಲೋ ಮಾಡಿದ್ರು, ಅತ್ಯುತ್ತಮವಾಗಿ ಗಾಯನ. ಅವರ ಮೊದಲಿಂದ ಗಾಯನ ಮಾಡ್ತಾರೆ, ಅದ್ರೊಳಗೆ ಎರಡು ಮಾತಿಲ್ಲ. ಮತ್ತು ನಿಮಗೆಲ್ಲರೂ ಮೀರಿಸುವಂಥ ನಮ್ಮ ದೊಡ್ಡಬಂಗಿ ಸರ್ ಅವರು ಗಾಯನ ಭಾಳ ಚಲೋ ಮಾಡಿದ್ರು ಈ ಸಲ. ಅದಕ್ಕೆ ಅದಕ್ಕೆ ಈ ಇಂಥ ವೇದಿಕೆ ಇಂಥ ವೇದಿಕೆ ಮತ್ತೆ ಅಲ್ಲಿ ಹುಡುಕಾಡ್ಕೊಂತ ಹೋದ್ರು ನಿಮ್ಗೆ ಸಿಗಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಲ್ಲಿ ಬೆಳೆಯಕ್ಕೆ ಅವಕಾಶ ಅದ ಮತ್ತು ಬೆಳೆಸುವಂಥವ್ರು ಹಿಂದಿರುವಾಗ ಎಲ್ಲರಿಗೂ ಬೆಳೆಯಕ್ಕೆ ಬೆಳೆಯಕ್ಕೆ ಅವಕಾಶ ಅದ. ನಾವು ಆದಷ್ಟು ನಾವು ರಕ್ತದಲ್ಲಿ ಕನ್ನಡ ಇದ್ರೆ ನಡೆಯಂಗಿಲ್ಲ, ನಮ್ಮ ಬಾಯಿ ಒಳಗೂ ಕನ್ನಡ ಬೇಕು. ಕನ್ನಡ ಜರ್ಮನ್ ಕಿತ್ತೂ ಶ್ರೇಷ್ಠವಾದಂಥ, ಜರ್ಮನಿ ಭಾಷೆಗಿಂತೂ ಶ್ರೇಷ್ಠವಾದಂಥ ಭಾಷೆ ಕನ್ನಡ, ಜಪಾನ್ ಭಾಷೆಗಿಂತೂ ನಮ್ಮ ಶ್ರೇಷ್ಠವಾದಂಥ ಕನ್ನಡ. ನಾವು ಕನ್ನಡ ಒಳಗೆ ಕಲ್ತು ನಾವೇನು ಗಳಿಸಂಗಿಲ್ಲ ಅಂತ ನಾವು ಬೇಕಾದಷ್ಟು ಗಳಿಸ್ತೀವಿ. ಆದರೆ ಇವತ್ತಿನ ದಿವಸ ಏನಾಗೈತಿ, ಇಂಗ್ಲೀಷ್ ಕಲ್ತ್ರೆ ನಾವು ಬದುಕ್ತೀವಿ ಅನ್ನುವಂಥದ್ದು ಒಂದು ಏನು ಮಾನಸಿಕವಾಗಿ ನಾವು ಹುಟ್ಟಿದ ಆ ದೂರ ಹೋಗುವಂಥ ಕೆಲಸ ಈ ವೇದಿಕೆ ಮಾಡಬೇಕಂತ ಕೇಕ ಸರ್ ನಾನು ಮಾತು ಮುಗಿಸ್ತೀನಿ. ಶರಣು ಶರಣ.
ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಅಂತ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯವನ್ನು ಕೊಂಡಾಡಿದ ಈರಣ್ಣ ದಯಣ್ಣವರ ಸರ್ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.